ಚನ್ನಗಿರಿ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಜನವರಿ ಎಂಟರಂದು ಸಂತಬೆನ್ನೂರು ಗ್ರಾಮದಲ್ಲಿ ಆಯೋಜಿಸಲು ನಿರ್ಧರಿಸಲಾಗಿದೆ ಎಂದು ಶಾಸಕ ಶಿವಗಂಗಾ ಬಸವರಾಜ್ ಮಾಹಿತಿ ನೀಡಿದರು ಸಂತಬೆನ್ನೂರಿನ ಕೆಪಿಎಸ್ ಶಾಲೆ ಆವರಣದಲ್ಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ಸಮ್ಮೇಳನ ಸ್ವಾಗತ ಸಮಿತಿ ಏರ್ಪಡಿಸಿದ್ದ ಪೂರ್ವಭಾವಿ ಸಭೆಯಲ್ಲಿ ಮಾತನಾಡಿದ ಅವರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮೊದಲ ತಾಲೂಕು ಸಾಹಿತ್ಯ ಸಮ್ಮೇಳನ ನಡೆದಿತ್ತು ಈ ಬಾರಿ ಹದಿನೇಳನೇ ತಾಲೂಕು ಸಾಹಿತ್ಯ ಸಮ್ಮೇಳನ ನಡೆಯುತ್ತಿದ್ದು ಅದ್ದೂರಿಯಾಗಿ ಹಬ್ಬದ ರೀತಿ ಆಚರಿಸೋಣ ಎಂದರು ಸಂತೆಬೆನ್ನೂರಿನ ಶ್ರೀಶೈಲ ವಾಗೀಶ ಪಂಡಿತರಾದ ಪದವಿ ಪೂರ್ವ ಕಾಲೇಜಿನ ಸುಸಜ್ಜಿತ ರಂಗಮಂದಿರದಲ್ಲಿ ಸಮ್ಮೇಳನ ಆಯೋಜಿಸಲಾಗಿದ್ದು ಕನ್ನಡ ಅಭಿಮಾನಿಗಳು ತನು ಮನ ಹಾಗೂ ದನದ ಮೂಲಕ ಸಮ್ಮೇಳನದ ಯಶಸ್ಸಿಗೆ ಸಹಕರಿಸಬೇಕೆಂದು ಮನವಿ ಮಾಡಿದರು ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ ಮಧುಕುಮಾರ್ ಗ್ರಾಮದ ಮುಖಂಡ ಎಂ ಸಿದ್ದಪ್ಪ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ರೇಣುಕಾ ಮೂರ್ತಪ್ಪ ಉಪಾಧ್ಯಕ್ಷೆ ಮೀನಾಕ್ಷಮ್ಮ ಕರಿಯಪ್ಪ ಕನ್ನಡ ಸಾಹಿತ್ಯ ಪರಿಷತ್ ಜಿಲ್ಲಾ ಸಹ ಕಾರ್ಯದರ್ಶಿ ವೀರೇಶ್ ಪ್ರಸಾದ್ ವಿಎಸ್ಎಸ್ ಮಾಜಿ ಅಧ್ಯಕ್ಷ ಕೃಷ್ಣಮೂರ್ತಿ ಸಿರಾಜ್ ಅಹಮದ್ ಕೆಬಸವರಾಜ್ ಸುರೇಶ್ ಗೌಡ್ರು ಡಿಬಿ ಕಿರಣ್ ಮತ್ತಿತರರು ಸಭೆಯಲ್ಲಿದ್ದರು ಆ ಒಂದು ವಿಶೇಷತೆಯನ್ನು ನಮ್ಮಲ್ಲಿ ಹಂಚ್ಕೊಳ್ಳೋಣ ನಮ್ಮ ಜನತೆಗೆ ಅಂತೇಳಿ ನಮ್ಮೆಲ್ಲರ ಹಿರಿಯರು ಹಾಗೂ ನಮ್ಮ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಒಪ್ಪಂದ ಮೇರೆಗೆ ಈ ಭಾಗದಲ್ಲಿ ಈ ಬಾರಿ ಹಂಚ್ಕೊಂಡಿದ್ದು ಅಷ್ಟೇ ಅಲ್ಲ ಈ ಒಂದು ಕಾರ್ಯಕ್ರಮದ ಈ ಒಂದು ಸಮ್ಮೇಳನದ ಸರ್ವಾಧ್ಯಕ್ಷರಾಗಿ ಎಲ್ಲ ಈ ಭಾಗದ ಹಿರಿಯರು ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ನೀವು ಈ ಕನ್ನಡ ಪರಿಚ ಪರಿಚಾರಕರು ಸಂತೆ ಬೆನ್ನೂರಿನವರಾದ ಕೆ ಸಿದ್ದಪ್ಪರವರನ್ನು ಅದು ಈ ಕಾರ್ಯಕ್ರಮವನ್ನು ಏನು ನಮ್ಮ ಪಿ ಎಸ್ ಶಾಲೆ ಇದೇ ಆವರಣದಲ್ಲಿ ಅದ್ದೂರಿಯಾಗಿ ಕಾರ್ಯಕ್ರಮವನ್ನು ಎಂಟನೇ ತಾರೀಕು ಹಮ್ಮಿಕೊಳ್ಳಲಾಗಿದೆ ಜೊತೆಗೆ ಆ ದಿನ ಎಂಟನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆಗೆ ನಮ್ಮ ಪುಷ್ಕರನಿಂದ ಆರಂಭಗೊಂಡು ನಗರದ ಮುಖ್ಯ ರಸ್ತೆಯಿಂದ ಹೋಗಿ ಊರೊಳಗಡೆ ದುರ್ಗಮ್ಮನ ದೇವಸ್ಥಾನದಿಂದ ಹೋಗಿ ನಮ್ಮ ಏಕೆ ಕಾಲನಿ ಮುಖಾಂತರ ನಮ್ಮ ಈ ಒಂದು ಸಭಾಂಗಣಕ್ಕೆ ಹನ್ನೊಂದು ಹನ್ನೊಂದುವರೆ ಸುತ್ತಿಗೆ ಒಂದು ಮೆರವಣಿಗೆಯನ್ನು ಅಂತ್ಯಗೊಳಿಸಿ ಈ ಒಂದು ಶಾಲೆಯ ಆವರಣದಲ್ಲಿ ಒಂದು ಸಂಸ್ಥೆಯ ಒಂದು ಸಮ್ಮೇಳನದ ಸಾಹಿತ್ಯ ಸಮ್ಮೇಳನದ ಒಂದು ಕಾರ್ಯಕ್ರಮ ಅದ್ದೂರಿಯಾಗಿ ಆಚರಿಸಲು ಸರ್ವಸಮ್ಮತದ ಒಪ್ಪಿಗೆಯನ್ನು ಎಲ್ಲ ಬಂಧುಗಳು ಇವತ್ತು ಗೊತ್ತಿರೋದರಿಂದ ಎಲ್ಲ ಬಂಧುಗಳಿಗೂ ಹಾಗೂ ಸಾಹಿತ್ಯ ಪರಿಷತ್ ಅಧ್ಯಕ್ಷರಿಗೂ ನನ್ನ ಅಭಿನಂದನೆ ಸಲ್ಲಿಸ್ತಾ ಈ ಒಂದು ಕಾರ್ಯಕ್ರಮ ಯಶಸ್ವಿ ಆಗಲಿ ಯಶಸ್ವಿಗೊಳ್ಳಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯ ಮನ ಮನದನ ಯಾವುದೇ ರೀತಿಯ ಸಹಕಾರ ಇದನ್ನು ನಾನು ಕೊಡ್ತೀನಿ ಯಾಕಪ್ಪ ಅಂದರೆ ಹೆಂಗೆ ನಮ್ಮೂರಲ್ಲಿ ದೀಪಾವಳಿ ಹಬ್ಬ ಮಾರಿ ಹಬ್ಬ ದುರ್ಗಮ್ಮನ ಹಬ್ಬ ಮಾಡ್ತೀವಿ ಆ ರೀತಿ ಇದು ಕನ್ನಡದ ಹಬ್ಬ ಅದು ಒಂದೊಂದು ಊರುಗಳಲ್ಲಿ ಒಂದೊಂದು ದಿನ ಬಂದರೆ ಇದು ತಾಲೂಕಿನಾದ್ಯಂತ ಮಾಡೋಂಥ ಹಬ್ಬ ಇದು ಎಲ್ಲ ಸಮಾಜದ ಎಲ್ಲ ಜಾತಿ ಧರ್ಮಗಳನ್ನ ಒಳಗೊಂಡಂಥ ಹಬ್ಬ ಕನ್ನಡ ಹಬ್ಬ ಈ ಹಬ್ಬವನ್ನು ಅಚ್ಚುಕಟ್ಟಾಗಿ ನಾವು ಇದೇ ಹೋಗಿ ನಾವು ಸ್ವಿಜರ್ಲ್ಯಾಂಡು ಜರ್ಮನಿಯಲ್ಲಿ ಮಾಡಿದ್ರೆ ಕರ್ತಾ ಇರಲ್ಲ ನಮ್ಮಲ್ಲಿ ನಾವು ಫಸ್ಟ್ ಗೌರವ ಕೊಡಬೇಕು ಅದರಿಂದ ಯಾವುದೇ ರೀತಿಯ ಕೊರತೆ ಆಗ್ದಂಗೆ ನಮ್ಮೆಲ್ಲ ಹಿರಿಯರನ್ನೊಳಗೊಂಡು ಎಲ್ಲರೂ ಏನು ನಮ್ಮನೆ ಹಬ್ಬಗಳು ನಮ್ಮನೆ ಮದುವೆಗಳು ಯಾವ ರೀತಿ ಕಾರ್ಯಕ್ರಮಗಳನ್ನ ಮಾಡ್ತೀವಿ ಒಗ್ಗಟ್ಟಿಗೆ ಆ ರೀತಿ ಎಲ್ಲರೂ ಭಾಗವಹಿಸ್ಬೇಕು ಅದೇ ರೀತಿ ಅತಿ ಹೆಚ್ಚಿನ ಈ ಇತಿಹಾಸದಲ್ಲಿ ಆಗಿರೋ ರೀತಿ ಒಂದು ಶೃಂಗಾರಗೊಳಿಸ್ಬೇಕು ಎಲ್ಲ ರೀತಿಯ ತಳಿ ತಳಿ ತಳಿರು ತೋರಣ ಲೈಟಿಂಗ್ಸು ಆ ಒಂದು ಕಾರ್ಯಕ್ರಮಕ್ಕೆ ಯಾವ ರೀತಿ ಬೇಕೋ ಆ ರೀತಿ ಸುತ್ತಮುತ್ತ ಗ್ರಾಮಸ್ಥರಿಗೆಲ್ಲ ಆ ಪಾಂಪ್ಲೆಟ್ಗಳನ್ನ ಮುಟ್ಟಿಸ್ಬೇಕು ಜೊತೆಗೆ ಎಲ್ಲ ಸಮಾಜದವರು ಎಲ್ಲ ಪಕ್ಷದ ಮುಖಂಡರುಗಳನ್ನೂ ಆಹ್ವಾನಿಸಿ ಯಾವುದೇ ತಾರತಮ್ಯ ಮಾಡೋದು ಬೇಡ ಎಲ್ಲವರಿಗೂ ಪಾಂಪ್ಲೆಟ್ಗಳನ್ನ ಮುಟ್ಟಿಸಿ ಒಂದು ಫ್ಲಕ್ಸ್ ಹಾಕೋದಿರೋ ಫ್ಲಕ್ಸ್ಗಳನ್ನೆಲ್ಲ ಹಾಕಿ ಒಂದು ಶುಭ ಒಂದು ಅದ್ದೂರಿ ಕಾರ್ಯಕ್ರಮನ ಸಂತೇಪದನ್ನು ಮಾಡಿ ನಮ್ಮ ದಾವಣಗೆರೆ ಜಿಲ್ಲೆಯಲ್ಲಿ ಒಂದು ಇತಿಹಾಸ ಮಾಡಬೇಕು